ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ತುಂಬಾನೇ ಸೆನ್ಸೇಷನ್ ಮತ್ತು ವೈರಲ್ ಆಗ್ತಾ ಇದೆ. ವಿಜಯ ರಾಘವೇಂದ್ರ ಅವರು ಎರಡನೇ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ಅಂತ. ಸೊ ಅದು ನಡೆಯುವಂಥ ಮಾತು ಅಲ್ಲವೂ ಅಲ್ಲ. ಯಾಕೆಂದ್ರೆ ಆ ರೀತಿ ಆಲೋಚನೆಯು ಸಹ ವಿಜಯ ರಾಘವೇಂದ್ರ ಅವರಿಗೆ ಬಂದಿರೋದಿಲ್ಲ. ಮೇಘನಾ ಮತ್ತೆ ವಿಜಯ ರಾಘವೇಂದ್ರ ಅವರು ಕೇವಲ ಸ್ನೇಹಿತರು, ಕೊನೆಯವರೆಗೂ ಕೂಡ ಇರ್ತಾರೆ. ಮೇಘನಾ ಅವರು ಕೂಡ ಅಷ್ಟೇ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಮುಂದೆನೂ ಕೂಡ ಒಳ್ಳೊಳ್ಳೆ ಪ್ರಾಜೆಕ್ಟ್, ಈ ವರ್ಷವೂ ಕೂಡ ಅವರ ಒಂದು ಸಿನಿಮಾಗಳು ಮತ್ತೆ ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೋತಾ ಇರ್ತಾರೆ. ಅಲ್ಲೂ ಕೂಡ ತುಂಬಾನೇ ಬ್ಯುಸಿ ಆಗಿರ್ತಾರೆ. ಇನ್ನು ವಿಜಯ ರಾಘವೇಂದ್ರ ಅವರ ಬಗ್ಗೆ ಹೇಳೋದು ಬೇಕಾಗಿಲ್ಲ. ಚಿನ್ನಾರಿ ಮುತ್ತ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಕೆಲವೊಂದಿಷ್ಟು ಕಾರ್ಯಕ್ರಮಗಳಲ್ಲೂ ಕೂಡ ಕಾಣಿಸ್ಕೋತಾರೆ. ತುಂಬಾ ಅದ್ಭುತವಾದಂಥ ನಟ ಅಂತಾನೆ ಹೇಳ್ಬೋದು. ಈಗ ಸದ್ಯಕ್ಕೆ ಬಹುನಿರೀಕ್ಷೆಯ ಸಿನಿಮಾ ಸ್ವಪ್ನ ಮಂಟಪ ಮತ್ತೆ ರಿಪ್ಪನ್ ಸ್ವಾಮಿ ಅಂತ ತುಂಬಾನೇ ಡಿಫರೆಂಟ್ ಆಗಿರುವಂತಹ ಸಿನಿಮಾವನ್ನ ಮಾಡಿದ್ದು ಇದೇ ವರ್ಷ ಕೂಡ ರಿಲೀಸ್ ಆಗಲಿದೆ. ಮಗ ಶೌರ್ಯ ಕೂಡ ಸಿನಿಮಾ ವಿಚಾರದಲ್ಲಿ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ. ಬಟ್ ಎಲ್ಲವೂ ಕೂಡ ಇದು ಅಂದ್ರೆ ದಾಂಪತ್ಯ ಜೀವನ ವಿಚಾರ ಎಲ್ಲವೂ ಕೂಡ ಅದು ಕೇವಲ ಗಾಸಿಪ್ ಆಗಿರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ವಿಚಾರ ಕೇಳಿ ಬರ್ತದೆ. ಬಟ್ ಇದಕ್ಕೆಲ್ಲ ಕಿವಿ ಕೊಡಬಾರ್ದು. ಯಾಕೆಂದ್ರೆ ಇದು ನಡೆಯುವಂತ ಮಾತು ಅಲ್ಲವೇ ಅಲ್ಲ. ಇದು ಕೇವಲ ಸ್ನೇಹಿತರಷ್ಟೇ ಅವರು, ಯಾವುದೇ ರೀತಿ ಆಲೋಚನೆಯೂ ಸಹ ಅವರಿಗೆ ಬಂದಿಲ್ಲ ಮತ್ತು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂಡ ಇಲ್ಲ. ಸೊ ಅವರೇ ತಿಳಿಸಿರುವ ಹಾಗೆ ಸ್ಪಂದನನೇ ಕೊನೆ, ಸ್ಪಂದನನೇ ಮೊದಲು. ಸೊ ಅದು ಅವರ ಒಂದು ಜೀವನದಲ್ಲಿ ನಡೆದಂಥ ನಡೆಯಬಾರ್ದಂಥ ಘಟನೆ. ಸ್ಪಂದನನ ಕಳೆದುಕೊಂಡ್ಮೇಲಂತೂ ವಿಜಯ ರಾಘವೇಂದ್ರ ಅವರು ಒಂಟಿ ಆಗೋದ್ರ ಅಂತ ಕೇಳೋದಾದ್ರೆ ಶೌರ್ಯ ಇರುವಂತಹ ಕಾರಣ ಸ್ವಲ್ಪ ಧೈರ್ಯವಾಗಿದ್ದಾರೆ. ಅವರೇ ಹೇಳಿದ್ದಾರೆ, ನನ್ನ ಮಗ ನನಗೆ ನನ್ನ ಪ್ರಪಂಚ ಅಂತ.